ಎಲ್ಲರಿಗೂ ನಮಸ್ಕಾರ, appis cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ಹಸಿ ಈರುಳ್ಳಿಯನ್ನ ತಿನ್ಬೋದಾ ತಿನ್ಬಾರ್ದಾ? ಹಸಿ ಈರುಳ್ಳಿಯನ್ನ ತಿಂದ್ರೆ ಏನಾದ್ರೂ ಸಮಸ್ಯೆ ಆಗುತ್ತಾ? ತಿನ್ಬೋದು ಅಂತ ಆದ್ರೆ ಯಾರೆಲ್ಲ ತಿನ್ಬೋದು, ಯಾರು ತಿನ್ನಂಗಿಲ್ಲ? ಹಸಿ ಈರುಳ್ಳಿಯನ್ನ ಹೆಂಗ್ ತಿನ್ಬೇಕು, ಎಷ್ಟ್ ತಿನ್ಬೇಕು, ಈ ಬಗ್ಗೆ ತಜ್ಞರು ಏನ್ ಹೇಳ್ತಾರೆ ಅನ್ನೋದನ್ನ ನಾನ್ ನಿಮ್ಗೆ ತಿಳಿಸ್ಕೊಡ್ತೀನಿ. ಅಂದ್ಹಾಗೆ ವೀಕ್ಷಕರೇ, ಹಸಿ ಈರುಳ್ಳಿಯನ್ನ ತಿನ್ಬೋದು, ನಿಮ್ಗೆ ಇದರಿಂದ ಸಿಕ್ಕಾಪಟ್ಟೆ ಹೆಲ್ತ್ ಬೆನಿಫಿಟ್ಸ್ ಸಿಗುತ್ತೆ. ಆ ಅದ್ಭುತ ಬೆನಿಫಿಟ್ಸ್ ಯಾವುವು ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಹಸಿ ಈರುಳ್ಳಿಯನ್ನ ಹೇಗ್ ತಿನ್ಬೇಕು, ಎಷ್ಟ್ ತಿನ್ಬೇಕು ಅನ್ನೋದನ್ನ ನೋಡೋಣ. ಹಸಿ ಈರುಳ್ಳಿಯಿಂದ ನಾನಾಗ್ಲೇ ಹೇಳ್ದ ಹಾಗೆ ಹೆಲ್ತ್ ಬೆನಿಫಿಟ್ಸ್ ಅದ್ಭುತವಾಗಿ ಸಿಗುತ್ತೆ. ಹಾಗಂತ ಹೆಂಗ್ ಬೇಕೋ ಹಂಗೆ ಎಷ್ಟ್ ಬೇಕೋ ಅಷ್ಟು ತಿನ್ನೋ ಹಾಗಿಲ್ಲ. ಹಾಗಾದ್ರೆ ಅದರಲ್ಲಿರುವಂತಹ ಪೋಷಕಾಂಶಗಳು ನಾಶ ಆಗದ ಹಾಗೆ ಹೇಗೆ ತಿನ್ಬೇಕು, ಈ ಬಗ್ಗೆ ತಜ್ಞರು ಏನ್ ಹೇಳ್ತಾರೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಮೊದಲನೇದು, ಸಲಾಡ್ ರೂಪದಲ್ಲಿ ನೀವು ಇದನ್ನ ತಿನ್ಬೋದು. ಸಲಾಡ್ಗೆ ಈರುಳ್ಳಿಯನ್ನ ಹಾಕಿ ತಿನ್ನೋದ್ರಿಂದ ನಿಮ್ಗೆ ಯಾವುದೇ ಕಾರಣಕ್ಕೂ ಏನೂ ಸಮಸ್ಯೆ ಆಗೋದಿಲ್ಲ. ಇದರಿಂದ ನಿಮ್ಗೆ ಹೆಲ್ತ್ ಬೆನಿಫಿಟ್ ಸಿಕ್ಕಾಪಟ್ಟೆ ಸಿಗುತ್ತೆ. ಎರಡನೇದು, ಚಟ್ನಿ ಮತ್ತು ರಾಯಿತದ ರೂಪದಲ್ಲಿ ತಿನ್ಬೋದು. ಉಪ್ಪಿನಕಾಯಿ ರೂಪದಲ್ಲೂ ಕೂಡ ಇದನ್ನ ಸೇವನೆ ಮಾಡಬಹುದು. ವೀಕ್ಷಕರೇ, ಹಸಿ ಈರುಳ್ಳಿಯನ್ನ ವಿನೆಗರ್ ಒಳಗೆ ಉಪ್ಪು ಹಾಕಿ ಸ್ವಲ್ಪ ಮಸಾಲೆಯನ್ನ ಹಾಕಿ ನೀವು ಉಪ್ಪಿನಕಾಯಿ ರೀತಿ ಮಾಡಿ ತಿನ್ಬೋದು. ಇದು ತುಂಬಾನೇ ಟೇಸ್ಟಿ ಆಗಿರುತ್ತೆ. ಇನ್ನೊಂದು ವೀಕ್ಷಕರೇ, ಹಸಿ ಈರುಳ್ಳಿಯನ್ನ ತಿಂದ ತಕ್ಷಣ ಬಾಯಿ ಸ್ಮೆಲ್ ಬರೋದಕ್ಕೆ ಶುರುವಾಗುತ್ತೆ. ಇದು ಬರಬಾರ್ದು ಅಂತ ಅಂದ್ರೆ ನೀವು ಈರುಳ್ಳಿಯನ್ನ ಕಟ್ ಮಾಡಿದ ತಕ್ಷಣ ಚೆನ್ನಾಗಿ ವಾಶ್ ಮಾಡಿ, ಇಲ್ಲ ಸ್ವಲ್ಪ ಹೊತ್ತು ಈರುಳ್ಳಿಯನ್ನ ನೀರಲ್ಲಿ ನೆನೆಸಿಟ್ಟು ತಿನ್ನಿ, ಆಗ ನಿಮ್ಮ ಬಾಯಿ ಸ್ಮೆಲ್ ಬರೋದಿಲ್ಲ. ಈಗ ಇದರ ಅದ್ಭುತ ಬೆನಿಫಿಟ್ಸ್ ಏನು ಅನ್ನೋದನ್ನ ನೋಡೋಣ. ಅಂದ ಹಾಗೆ ವೀಕ್ಷಕರೇ, ಈರುಳ್ಳಿಯನ್ನ ಆಯುರ್ವೇದದಲ್ಲಿ ಬಡವರ ಪಾಲಿನ ಎಲೆಕ್ಸರ್ ಅಂತ ಕರೀತಾರೆ. ಅಂದ್ರೆ ಬಡವರ ಪಾಲಿನ ಅಮೃತ ಅಂತ ಅರ್ಥ. ಯಾಕೆ ಅಂದ್ರೆ ಕಂಪೇರ್ ಮಾಡಿದ್ರೆ ಕಡಿಮೆ ರೇಟ್ನಲ್ಲಿ ಸಿಗತ್ತೆ. ಯಾರ್ ಬೇಕಾದ್ರೂ ಈರುಳ್ಳಿಯನ್ನ ಕೊಂಡ್ಕೊಳ್ಬಹುದು. ಬೇರೆದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ಆರೋಗ್ಯಕ್ಕೆ ಅಮೃತ ಕೂಡ ಹೌದು. ಹೀಗಾಗಿ ಇದನ್ನ ಬಡವರ ಪಾಲಿನ ಎಲೆಕ್ಸರ್ ಅಂತ ಕರೀತಾರೆ. ಇನ್ನು ಆಯುರ್ವೇದದಲ್ಲಿ ಇದನ್ನ ಪವರ್ಫುಲ್ ಔಷಧಿಯ ಹಾಗೆ ಬಳಸಲಾಗುತ್ತೆ. ಇನ್ನು ಹೆಲ್ತ್ ಬೆನಿಫಿಟ್ಸ್ ವಿಚಾರಕ್ಕೆ ಬಂದ್ರೆ ಟಾಪ್ ಕ್ಲಾಸ್ ಇದು. ಹಸಿ ಈರುಳ್ಳಿಯಿಂದ ಸಿಗೋ ಅದ್ಭುತ ಬೆನಿಫಿಟ್ಸ್ ಅಂತ ಅಂದ್ರೆ ಕ್ಯಾನ್ಸರ್ನಿಂದ ಪ್ರೊಟೆಕ್ಷನ್ ಸಿಗುತ್ತೆ. ಆಂಟಿ ಆಕ್ಸಿಡೆಂಟ್ ಕಂಪೌಂಡ್, ಇದರಲ್ಲಿರುವಂತಹ ಆಂಟಿ ಆಕ್ಸಿಡೆಂಟ್ ಕಂಪೌಂಡ್ ಕ್ಯಾನ್ಸರ್ ಕಾರಕ ಅಂಶಗಳು ನಿಮ್ಮ ದೇಹದಲ್ಲಿ ಬೆಳೆಯದ ಹಾಗೆ ತಡೆಯುತ್ತೆ. ಸೈಂಟಿಸ್ಟ್ ಪ್ರಕಾರ ಈರುಳ್ಳಿ ತಿನ್ನೋದ್ರಿಂದ ಕ್ಯಾನ್ಸರ್ ವಿರುದ್ಧ ಹೋರಾಡೋದಕ್ಕೆ ಶಕ್ತಿ ಬರುತ್ತೆ. ಈರುಳ್ಳಿಯಲ್ಲಿರುವಂತಹ ಕೆಲ ಫ್ಲೇವನಾಯ್ಡ್ ಕ್ಯಾನ್ಸರ್ ಬರದ ಹಾಗೆ ತಡೆಯುತ್ತೆ. ನೆಕ್ಸ್ಟ್ ಬೆನಿಫಿಟ್ಸ್, ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಇದು ತುಂಬಾ ಇಂಪಾರ್ಟೆಂಟ್. ಒಬ್ಬ ಮನುಷ್ಯನಿಗೆ ಈ ರೋಗ ನಿರೋಧಕ ಶಕ್ತಿ ತುಂಬಾನೇ ಮುಖ್ಯವಾಗಿ ಬೇಕು. ರೋಗ ನಿರೋಧಕ ಶಕ್ತಿ ಚೆನ್ನಾಗಿದ್ರೆ ಕಾಯಿಲೆಗಳಿಂದ ನೀವು ಆದಷ್ಟು ಬಚಾವಾಗ್ಬೋದು. ಹೀಗಾಗಿ ಈರುಳ್ಳಿ ತಿನ್ನಿ, ನಿಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ.
ಮುಂದಿನ ಅದ್ಭುತ ಹೆಲ್ತ್ ಬೆನಿಫಿಟ್ಸ್, ಹೃದಯದ ಆರೋಗ್ಯಕ್ಕೂ ಒಳ್ಳೆಯದು. ಈ ಹಸಿ ಈರುಳ್ಳಿ ಬ್ಯಾಡ್ ಕೊಲೆಸ್ಟ್ರಾಲ್ ಅನ್ನ ಕಡಿಮೆ ಮಾಡುತ್ತೆ. ಈ ಬ್ಯಾಡ್ ಕೊಲೆಸ್ಟ್ರಾಲ್ ಕಡಿಮೆ ಆದ್ರೆ ನಿಮ್ಮ ಹೃದಯಕ್ಕೆ ಏನೂ ಸಮಸ್ಯೆ ಇರೋದಿಲ್ಲ. ನಿಮ್ಮ ಹಾರ್ಟ್ ಹೆಲ್ತ್ ಕೂಡ ಹೆಲ್ದಿ ಆಗಿರುತ್ತೆ, ನಿಮ್ಮ ಹೃದಯ ಸೇಫ್ ಆಗಿರುತ್ತೆ. ನೆಕ್ಸ್ಟ್ ಬೆನಿಫಿಟ್ಸ್, ಬೋನ್ ಹೆಲ್ತ್. ಮೂಳೆಗಳು ಹೆಲ್ದಿ ಆಗಿದ್ರೆ ನೀವು ಕೂಡ ಗಟ್ಟಿ ಮುಟ್ಟಾಗಿರ್ತೀರಾ. ಈ ಹಸಿ ಈರುಳ್ಳಿ ನಿಮ್ಮ ಮೂಳೆಗಳನ್ನ ಸ್ಟ್ರಾಂಗ್ ಮಾಡುತ್ತೆ. ಎಲ್ಲಕ್ಕಿಂತ ವೆರಿ ಇಂಪಾರ್ಟೆಂಟ್ ಅಂತ ಅಂದ್ರೆ ಡಯಾಬಿಟಿಕ್ ಪೇಷಂಟ್ಸ್ ಹಸಿ ಈರುಳ್ಳಿಯನ್ನ ತಿನ್ಬೋದಾ ತಿನ್ಬಾರ್ದಾ ಅನ್ನೋದು ತುಂಬಾ ಜನರ ಡೌಟು, ಪ್ರಶ್ನೆ. ಅಂದಹಾಗೆ ಡಯಾಬಿಟಿಕ್ ಪೇಷಂಟ್ಸ್ ಈರುಳ್ಳಿಯನ್ನ ತಿಂದ್ರೆ ಒಳ್ಳೇದೇ. ಇದು ನಿಮ್ಮ ದೇಹದಲ್ಲಿ ಸಕ್ಕರೆ ಅಂಶವನ್ನ ಕಂಟ್ರೋಲ್ನಲ್ಲಿ ಇಡೋದಕ್ಕೆ ಹೆಲ್ಪ್ ಮಾಡುತ್ತೆ, ಶುಗರ್ ಲೆವೆಲ್ ಏರಿಕೆ ಆಗದ ಹಾಗೆ ನೋಡ್ಕೊಳ್ಳುತ್ತೆ. ಇನ್ನು ಈ ಹಸಿ ಈರುಳ್ಳಿಯಲ್ಲಿ ಪೋಷಕಾಂಶಗಳ ಖಜಾನೆಯೇ ಇದೆ. Vitamin C, vitamin B6, vitamin K, manganese, potassium ಹೇರಳವಾಗಿ ಸಿಗುತ್ತೆ. ಇನ್ಯಾಕೆ ಇಷ್ಟೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂದಮೇಲೆ ಇವತ್ತೇ ಈ ಹಸಿ ಈರುಳ್ಳಿಯನ್ನ ನಿಮ್ಮ ಡಯಟ್ ಲಿಸ್ಟ್ನಲ್ಲಿ ಸೇರಿಸಿ ಅದ್ಭುತ ಬೆನಿಫಿಟ್ಸ್ ಅನ್ನ ಪಡೀರಿ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ, ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿ ಆಗಿರ್ಲಿ. ನಮಸ್ಕಾರ.